ಶಂಕರಾಚಾರ್ಯರು ಧೈರ್ಯವಂತರು. ಶಂಕರಾಚಾರ್ಯರಲ್ಲಿ ಧೈರ್ಯ ಜಾಸ್ತಿ. ಸನ್ಯಾಸಿಗಳಲ್ಲಿ ಯಾವಾಗಲೂ ಧೈರ್ಯ ಜಾಸ್ತಿ. ಅವರು ತಮಗೆ ಕಂಡದ್ದನ್ನು, ತಮಗೆ ಅನಿಸಿದ್ದನ್ನು ನೇರವಾಗಿ ಇದ್ದಕ್ಕಿದ್ದಂತೆ ಹೇಳಿಬಿಡುತ್ತಾರೆ. ಶಂಕರಾಚಾರ್ಯರು ಹುಟ್ಟು ಸನ್ಯಾಸಿಗಳು. ಸನ್ಯಾಸವೆಂದರೆ ಶಂಕರಾಚಾರ್ಯರು, ಶಂಕರಾಚಾರ್ಯರು ಎಂದರೆ ಸನ್ಯಾಸ. ಶಂಕರಾಚಾರ್ಯರು ಸನ್ಯಾಸದ ದಿಟ್ಟ ಧೀಮಂತ ಅವತಾರ. ಆ ನಮ್ಮ ಶಿವ ವರದ ಶಂಕರನಾದರೆ ಶಂಕರಾಚಾರ್ಯರು ಧೈರ್ಯ ಶಂಕರ. ಅವರೊಂದು ಧೈರ್ಯ ಭಂಡಾರ. ಯಾರೇ ತಪ್ಪು ಮಾಡಲಿ, ಶಂಕರಾಚಾರ್ಯರು ಮುಲಾಜಿಲ್ಲದೆ ನೇರವಾಗಿ ಅವರನ್ನು ಖಂಡಿಸುತ್ತಿದ್ದರು. ತಪ್ಪು ಮಾಡಿದವರು ವಯಸ್ಸಿನಲ್ಲಿ ಚಿಕ್ಕವರಿರಲಿ ದೊಡ್ಡವರಿರಲಿ, ಶಂಕರಾಚಾರ್ಯರಿಗೆ ಅವರ ವಯಸ್ಸು ಮುಖ್ಯವೆನಿಸುತ್ತಿರಲಿಲ್ಲ. ತಪ್ಪು ಮಾಡಿದವರ ಮುಖಕ್ಕೆ ಅವರು ನೇರವಾಗಿ ಕನ್ನಡಿ ಹಿಡಿಯುತ್ತಿದ್ದರು. ನೇರ ನಿಷ್ಠುರಗಳಿಗೆ ಹೆದರಿಯಾದರೂ ಸರಿ, ತಪ್ಪು ಮಾಡಿದವರು ತಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳಲಿ ಎನ್ನುವುದು ಶಂಕರಾಚಾರ್ಯರ ಕಾಳಜಿ. ತಪ್ಪು ಮಾಡುವವರ ತಪ್ಪುಗಳ ನವೀಕರಣ, ಪುನರ್ನವೀಕರಣ ಆಗಬಾರದು. ತಪ್ಪು ಮಾಡುವವರು ತಪ್ಪುಗಳ ನವೀಕರಣ, ಪುನರ್ನವೀಕರಣ ಮಾಡಿಕೊಂಡು ಹೋಗದ ಹಾಗೆ ಅವರನ್ನು ತಿದ್ದುವುದು, ತೀಡುವುದು ಗುರುಗಳ ಕರ್ತವ್ಯ, ಆಚಾರ್ಯರ ಕರ್ತವ್ಯ. ಅದು ಬರೀ ಕರ್ತವ್ಯ ಮಾತ್ರವಲ್ಲ, ಅದು ಅವರ ಹಕ್ಕು ಕೂಡ ಹೌದು. ಅದೊಂದು ದಿನ ಪುಣ್ಯನಗರಿ ಕಾಶಿಯಲ್ಲಿ ಶಂಕರಾಚಾರ್ಯರು ಗಂಗಾ ನದಿಯಲ್ಲಿ ಸ್ನಾನ ಮಾಡಿಬಿಟ್ಟು ತಮ್ಮ ಶಿಷ್ಯರೊಂದಿಗೆ ಬರುತ್ತಿರುತ್ತಾರೆ. ಮಾರ್ಗ ಮಧ್ಯದಲ್ಲಿ ಓರ್ವ ವಯೋವೃದ್ಧ ವ್ಯಕ್ತಿ ಪಾಣಿನಿಯ ವ್ಯಾಕರಣ ಸೂತ್ರಗಳನ್ನು ಕಂಠಪಾಠ ಮಾಡುತ್ತಾ ಕುಳಿತುಕೊಂಡಿರುತ್ತಾನೆ. ಆತ ಡುಕ್ರುಂಕರಣೆ ಡುಕ್ರುಂಕರಣೆ ಎಂದು ಹೇಳಿಕೊಂಡಿರುವುದು ಶಂಕರರ ಕಿವಿಗೆ ಬೀಳುತ್ತದೆ. ಶಂಕರರು ಆತನ ಹತ್ತಿರಕ್ಕೆ ಬಂದು ನೋಡುತ್ತಾರೆ. ಆ ವಯೋವೃದ್ಧ ವ್ಯಕ್ತಿಯ ತಲೆ ಪೂರ್ತಿ ಬೆಳ್ಳಗಾಗಿದೆ.
ನೆರೆ ಕೆನ್ನೆಗೆ ಮತ್ತು ತೆರೆ ಗಲ್ಲಕ್ಕೆ ಬಂದಾಗಿದೆ. ಶರೀರ ಗೂಡುಗಟ್ಟಿಕೊಂಡಿದೆ. ಹಲ್ಲುಗಳು ಬಿದ್ದು ಹೋಗಿವೆ. ಬೆನ್ನು ಬಿಲ್ಲಿನ ಹಾಗೆ ಪೂರ್ತಿಯಾಗಿ ಬಾಗಿದೆ. ಆ ವೃದ್ಧೇಶ್ವರನ ನಾಲಿಗೆ ಸರಿಯಾಗಿ ತಿರುಗುತ್ತಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ವೃದ್ಧನಾಥ ವ್ಯಾಕರಣದ ಸೂತ್ರಗಳನ್ನು ಉರು ಹಾಕುತ್ತಿರುವುದನ್ನು ಕಂಡು ಶಂಕರಾಚಾರ್ಯರಿಗೆ ಅಸಾಧ್ಯದ ಕೋಪ ಬರುತ್ತದೆ. ಯಾವ ವಯಸ್ಸಿನಲ್ಲಿ ಏನು ಮಾಡಬೇಕು ಎಂಬ ಪ್ರಾಥಮಿಕ ಪ್ರಜ್ಞೆ ಇಲ್ಲದ ಮುದುಕನಾಥ. ಯಾವ ವಯಸ್ಸಿನಲ್ಲಿ ಏನು ಮಾಡಬೇಕು ಎಂಬ ಪ್ರಾಥಮಿಕ ಪ್ರಜ್ಞೆ ಇಲ್ಲದ ಮುದುಕನಾಥ. ತಕ್ಷಣ ಶಂಕರರು ಆತನಿಗೆ, ಅಯ್ಯ ತಾತ, ಏನಿದು, ಏನಿದೆಲ್ಲ, ಏನು ಮಾಡುತ್ತಿರುವೆ, ಇದು ಸರಿನಾ? ಈ ವಯಸ್ಸಿನಲ್ಲಿ ನಿನಗೆ ಇದೆಲ್ಲ ಬೇಕಾ? ಈ ವ್ಯಾಕರಣ ಸೂತ್ರಗಳನ್ನು ಇವನ್ನೆಲ್ಲ ಪಾಠ ಮಾಡಿಬಿಟ್ಟು ಮುಂದೆ ಏನು ಮಾಡಬೇಕೆಂದುಕೊಂಡಿರುವೆ? ಈ ವಯಸ್ಸಿಗೆ, ನಿನ್ನ ಈ ವಯಸ್ಸಿಗೆ ಇದೆಲ್ಲ ಸರಿನಾ? ಈ ಡುಕ್ರುಂಕರಣೆ ಇತ್ಯಾದಿಯನ್ನೆಲ್ಲ ಬಿಟ್ಟು ಒಂದೆಡೆ ತಣ್ಣಗೆ ಕುಳಿತು ಒಂದಷ್ಟು ಗೋವಿಂದ ಗೋವಿಂದ ಶಿವಶಿವ ಎಂದು ಗೋವಿಂದನ ನಾಮಜಪ, ಶಿವನ ಧ್ಯಾನ, ಭಜನೆಯನ್ನು ಮಾಡಿಕೊಂಡಿರಬಾರದೆ? ನಿನ್ನೀ ವಯಸ್ಸಿಗೆ ನೀನು ಮಾಡಬೇಕಾಗಿರುವುದು ಗೋವಿಂದನ ಧ್ಯಾನ, ಗೋವಿಂದನ ಭಜನ, ಪಾಣಿನಿ ಪತಂಜಲಿಗಳ ಸೂತ್ರಗಳ ಮನನವಲ್ಲ ಎಂದು ಹೇಳುತ್ತಾ ಆತನನ್ನು ಒಂದಷ್ಟು ಜೋರಾಗಿಯೇ ತರಾಟೆಗೆ ತೆಗೆದುಕೊಳ್ಳುತ್ತಾರೆ. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ, ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕ್ರುಂಕರಣೆ, ನಹಿ ನಹಿ ರಕ್ಷತಿ ಡುಕ್ರುಂಕರಣೆ. ಮೂಢಜಹೀಹಿ ಧನಾಗಮ ತೃಷ್ಣಾಂ, ಮೂಢ ಜಹೀಹಿ ಧನಾಗಮ ತೃಷ್ಣಾಂ, ಕುರು ಸದ್ಬುದ್ಧಿಂ ಮನಸಿ ವಿತೃಷ್ಣಾಂ, ಕುರು ಸದ್ಬುದ್ಧಿಂ ಮನಸಿ ವಿತೃಷ್ಣಾಂ. ಎಲ್ಲಭಸೆ ನಿಜ ಕರ್ಮೋಪಾತ್ತಂ ವಿತ್ತಂ ತೇನ ವಿನೋದಯ ಚಿತ್ತಂ. ಎಲ್ಲಭಸೆ ನಿಜ ಕರ್ಮೋಪಾತ್ತಂ ವಿತ್ತಂ ತೇನ ವಿನೋದಯ ಚಿತ್ತಂ. ಧನ, ದೌಲತ್ತು, ದರ್ಬಾರು ಇತ್ಯಾದಿ ಈ ಎಲ್ಲ ವಿಷಯಗಳ ಮೇಲಿರುವ ಮೋಹ ವ್ಯಾಮೋಹವನ್ನು ಆಮೂಲಾಗ್ರವಾಗಿ ತೊರೆದು ನಿನ್ನಲ್ಲಿನ ಮೌಢ್ಯ ಜಾಡ್ಯಗಳಿಗೆ ಶಾಶ್ವತವಾಗಿ ವಿದಾಯ ಹೇಳಿಬಿಟ್ಟು ಪರಮಾತ್ಮನ ಪದತಲದಲ್ಲಿ ಮನಸ್ಸನ್ನು ಏಕಾಗ್ರಗೊಳಿಸಿ ನಿಶ್ಚಿಂತನಾಗಿರು ಎಂದು ಉಪದೇಶ ಮಾಡುತ್ತಾರೆ.
ಬಾಲಸ್ತಾವತ್ ಕ್ರೀಡಾಸಕ್ತಃ ತರುಣಸ್ತಾವತ್ ತರುಣೀ ರಕ್ತಃ ವೃದ್ಧಸ್ತಾವತ್ ಚಿಂತಾಮಗ್ನಃ ಪರೇ ಬ್ರಹ್ಮಣಿ ಕೋಪಿನ ಲಗ್ನಃ ಎಂದಾದರೆ ಹೇಗೆ? ಬಾಲ್ಯ ಆಟ ಓಟಕ್ಕೆ, ಯೌವನ ನೋಟ ಕೂಟಕ್ಕೆ, ವೃದ್ಧಾಪ್ಯ ಚಿಂತೆ ದುಃಖ ದುಮ್ಮಾನಗಳಿಗೆ ತನ್ನನ್ನು ತಾನು ಸಮರ್ಪಿಸಿಕೊಂಡು ಬಿಟ್ಟರೆ ಈ ಜನಗಳು ದೇವರತ್ತ ಗಮನಹರಿಸುವುದು ಯಾವಾಗ ಎಂಬ ಚಿಂತೆ ಶಂಕರಾಚಾರ್ಯರನ್ನು ಬಾಧಿಸುತ್ತಲಿದೆ. ಹಾಗಾಗಬಾರದು ಮತ್ತು ಹಾಗಾಗಕೂಡದು ಎಂಬ ಉದ್ದೇಶದಿಂದಲೇ ಅವರು ಮೋಹ ಮುದ್ಗರವೆಂಬ ತಮ್ಮ ಪುಟ್ಟ ಭಕ್ತಿ ಕಾವ್ಯದಲ್ಲಿ ಜನಜಾಗರಣದ ದುಂದುಭಿಯನ್ನು ಮೊಳಗಿಸಿದ್ದಾರೆ. ಮಕ್ಕಳು ಮತ್ತು ಯುವಕರನ್ನು ಬಿಡಿ, ಅವರನ್ನು ಆಮೇಲೆ ನೋಡಿಕೊಂಡರಾಯಿತು. ನಮ್ಮಗಳ ಮಧ್ಯದಲ್ಲಿರುವ ವಯೋವೃದ್ಧ ಜನಗಳಾದರೂ ಸರಿ, ತಮ್ಮ ಮನೋಬುದ್ಧಿ ಚಿತ್ತುಗಳನ್ನು ಭಗವಂತನ ಚಿಂತನ ಧ್ಯಾನ ಮನನಗಳಲ್ಲಿ ಲೀನ ತಲ್ಲೀನಗೊಳಿಸಿಕೊಂಡಿರಲಿ ಎಂಬ ಉದ್ದೇಶದಿಂದಲೇ ಜಗದ್ಗುರು ಶ್ರೀ ಶಂಕರ ಭಗವತ್ಪಾದರು ತಮ್ಮ ಮೋಹ ಮುದ್ಗರ ಎಂಬ ಪುಟ್ಟ ಭಕ್ತಿ ಕಾವ್ಯದಲ್ಲಿ ಸರಿಸುಮಾರು ಮೂವತ್ತೆರಡು ಬಾರಿ ಎಚ್ಚರಿಕೆಯ ಗಂಟೆಯನ್ನು ಬಾರಿಸಿದ್ದಾರೆ. ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ಬೈದು ಹೇಳಿದವರು ಬುದ್ಧಿ ಹೇಳಿದರು, ನಕ್ಕು ಹೇಳಿದವರು ನಕ್ಕು ಹೇಳಿದವರು ಕೆಡುಕು ಹೇಳಿದರು ಎಂದು. ನಮ್ಮ ತಪ್ಪುಗಳನ್ನು ಖಡಾಖಂಡಿತವಾಗಿ ನಮ್ಮೆದುರು ಹೇಳುವವರು ಮತ್ತು ಅವುಗಳನ್ನು ಕಟುವಾಗಿ ಖಂಡಿಸುವವರೇ ನಮ್ಮ ನಿಜವಾದ ಹಿತೈಷಿಗಳು. ಇದರಲ್ಲಿ ಎರಡು ಮಾತಿಲ್ಲ. ಪರೋಕ್ಷೇ ಕಾರ್ಯಹಂತಾರಂ ಪ್ರತ್ಯಕ್ಷೇ ಪ್ರಿಯವಾದಿನಂ ವರ್ಜಯೇತ್ ತಾದೃಶಂ ಮಿತ್ರಂ ವಿಷಕುಂಭಂ ಪಯೋಮುಖಂ ಎಂದು ಅರ್ಥಜ್ಞ ಮತ್ತು ಅರ್ಥತಜ್ಞ ಚಾಣಕ್ಯ ಹೇಳುತ್ತಾನೆ. ನಾವು ನಮ್ಮ ನಾವು ನಮ್ಮ ಮಕ್ಕಳಿಗೆ ಬೈದು ಬಡಿದು ಬುದ್ಧಿ ಹೇಳುವ ಹಾಗೆ ಮಹಾತ್ಮರು, ಅನುಭವಿಗಳು, ಜ್ಞಾನಿಗಳು ನಮಗೆ ಬೈದು ಬುದ್ಧಿ ಹೇಳಿದರೆ ಅದರಲ್ಲಿ ತಪ್ಪೇನಿದೆ? ನಾವು ಅವರ ಬುದ್ಧಿವಾದವನ್ನು ಶಿರೋಧಾರ್ಯವಾಗಿಸಿಕೊಳ್ಳಬೇಕು.